ಹೊಸ ಬಾಳಿನ ಗೀತೆ ಈ ಪದ್ಯವನ್ನು ವಿಶ್ವಮಾನವ ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಕುವೆಂಪು ಅವರು ರಚಿಸಿದ್ದಾರೆ. ಈ ಒಂದು ಪದ್ಯದಲ್ಲಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನುವಂಥ ಒಂದು ನುಡಿಯಿಂದ ಪ್ರಾರಂಭಿಸುತ್ತಾರೆ. ಯಾಕೆ ಈ ನುಡಿಯನ್ನು ಹೇಳ್ತಾ ಇದ್ದಾರೆ, ಯಾಕೆ ಈ ಪದ್ಯವನ್ನು ಬರೆದ್ರು ಅನ್ನೋದನ್ನ ಇದರ ಹಿಂದಿನ ಒಂದು ಸಂಕ್ಷಿಪ್ತ ವಿಷಯವನ್ನ ನಾವಿಲ್ಲಿ ತಿಳಿದುಕೊಳ್ಳೋಣ. ಕ್ರಿಸ್ತ ಶಕ 1935ನೇ ಇಸ್ವಿಯಲ್ಲಿ ರಚಿತವಾದಂತಹ ಪದ್ಯ ಇದು. ಇಲ್ಲಿ ಕಪ್ಪು ಬಿಳುಪು, ಶ್ರೀಮಂತ ಬಡವ, ಜಾತಿ ಧರ್ಮ, ಮೇಲು ಕೀಳು ಈ ಒಂದು ತಾರತಮ್ಯದಲ್ಲಿ ಮನುಷ್ಯ ತನ್ನ ಜೀವನವನ್ನೇ ಕೊನೆಗಳಿಸಿಕೊಳ್ಳುತ್ತಿದ್ದನು. ಇಂಥ ಸಂದರ್ಭದಲ್ಲಿ ಈ ಒಂದು ಪದ್ಯ ರಚಿಸಿದರು ಕುವೆಂಪು ಅವರು. ಶತಶತಮಾನಗಳಿಂದ ಬಡತನ, ದಾರಿದ್ರ್ಯ ಇದರಿಂದ ಬಳಲುತ್ತಿರುವಂತಹ ಒಂದು ಕೈಲಾಗದವರಿಗೆ ಎಚ್ಚರಿಕೆ ನೀಡುವ, ಬದುಕಿಗೆ ಅವರ ಬದುಕಿಗೆ ದಾರಿ ತೋರುವ ಒಂದು ನುಡಿಗಳು ಈ ಒಂದು ಕವಿತೆಯಲ್ಲಿ ಮೂಡಿಬಂದಿವೆ. ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಪಾಲು ಎಂಬ ನವಯುಗವಾಣಿ ಘೋಷಿಸಿದೆ ಕೇಳಿ. ಯುಗ ಯುಗದ ದಾರಿದ್ರ್ಯ ಭಾರದಿಂ ಬೆನ್ಬಾಗಿ ಗೋಳಿಡುವ ಬಡಜನರೇ ಏಳಿರೈ ಏಳಿರಿ ಅಂತ ಹೇಳ್ತಾರೆ ಕುವೆಂಪು ಅವರು. ಈ ನುಡಿಯ ಅರ್ಥ ಏನಂದ್ರೆ, ನಮ್ಮ ದೇಶದ ಜನರಿಗೆ ಹೊಸದೊಂದು ರೀತಿಯ ಬದುಕು ಸಿಗಬೇಕು, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಸಿಗಬೇಕು ಎನ್ನುತ್ತಾರೆ. ದುಡಿಯುವ ವರ್ಗದ ಶ್ರಮಿಕರಿಗೆ ಅನ್ನ, ಬಟ್ಟೆ, ನೀರು ಸಮನಾಗಿ ಸಿಗಬೇಕು. ಈಗ ನವವಾಣಿ ಘೋಷಿಸಿದೆ ಕೇಳಿರಿ ಎನ್ನುತ್ತಾರೆ. ಯುಗ ಯುಗದ ಬಡತನವೆಂಬ ದಾರಿದ್ರ್ಯವನ್ನು ಹೊತ್ತು ಭಾರದಿಂದ ಬೆನ್ನು ಬಾಗಿ ಕುಗ್ಗಿ ಹೋಗಿದೆ. ಅಂತಹ ಬಡಜನರೇ ಏಳಿರಿ, ಎಚ್ಚರಗೊಳ್ಳಿರಿ ಅಂತ ಹೇಳುವ ಒಂದು ನುಡಿಯ ಅರ್ಥವಿದು. ಶ್ರೀಮಂತರ ಅಡಿಗಳಡಿ ಹುಡಿಯಲ್ಲಿ ಹೊರಳಾಡಿ ಕುಸಿದು ಕುಗ್ಗಿದರೆಲ್ಲ ಸಂತಸದ ತಾಳಿ. ಕಂಗೆಟ್ಟ ಸೋದರರೇ ಬರುತಿಹಳು ಕಾಣಿರೈ ದಾನವರ ಸೀಳಿ, ಅದೋ ವಿಪ್ಲವ ಕಾಳಿ. ಏನಂದ್ರೆ ಶ್ರೀಮಂತರ, ಅಧಿಕಾರಿಗಳ, ಆಳುವ ವರ್ಗಗಳ ಪಾದಗಳ ಧೂಳಿನಲ್ಲಿ ಹೊರಳಾಡಿ ಕುಸಿದು ಕುಗ್ಗಿದ್ದೀರಿ. ಹುಡಿ ಅಂದರೆ ಧೂಳಿ.
ದೈಹಿಕವಾಗಿ ಮುದುಡಿ ಹೋಗಿದ್ದೀರಿ. ಈಗ ಸಂತೋಷವನ್ನು ತಾಳಿ, ಉತ್ಸಾಹವನ್ನು ಪಡೆಯಿರಿ. ದಿಕ್ಕು ತೋಚದಂತಾದ ಸೋದರರೇ, ನಿಮ್ಮ ಬಡತನಕ್ಕೆ ಏನು ಕಾರಣವೆಂಬುದು ನಿಮಗೆ ಗೊತ್ತಾಗದೆ ಕಂಗೆಟ್ಟು ಹೋಗಿದ್ದೀರಿ. ಸಾಮಾಜಿಕ ತೊಡಕುಗಳನ್ನು ಹೊಸೆದು ಹಾಕಿ ನಿಮ್ಮ ಬಡತನವನ್ನು ತೊಲಗಿಸುವ ಒಬ್ಬ ಕ್ರಾಂತಿಕಾರಿ, ಅಂದರೆ ವಿಪ್ಲವ ಅಂದರೆ ಕ್ರಾಂತಿ, ಕ್ರಾಂತಿಕಾರಿ ಬರುತಿ ಕಾಳಿ ಬರುತಿಹಳು. ದಾನವರನ್ನು ರಾಕ್ಷಸರನ್ನು ಸೀಳಿ ಬರುತಿಹಳು, ಎದೆಗುಂದದಿರಿ ಎಂದು ಈ ಒಂದು ನುಡಿಯಲ್ಲಿ ಈ ರೀತಿ ಕುವೆಂಪು ಅವರು ಹೇಳ್ತಾರೆ. ಇಂದ್ರ ಸಿಂಹಾಸನಕ್ಕೆ ಬಂದಿಹುದು ಕೊನೆಗಾಲ, ಕಳಚಿ ಬೀಳುವುದು ಇಂದು ನಂದನದ ಬೇಲಿ. ದೇವತೆಗಳ ಅಶ್ಲೀಲ ಮೋದಕ್ಕೆ ಬದಲಾಗಿ ಗೋಚರಿಸುವುದು ಇಲ್ಲಿ ಮರ್ತ್ಯರ ಕೃಷಿಯ ಕೇಲಿ. ಏನಂದ್ರೆ ಇಂದ್ರ ಸಿಂಹಾಸನಕ್ಕೆ ಸಿರಿವಂತರ, ಅಂದ್ರೆ ಇಂದ್ರ ಸಿಂಹಾಸನ ಅಂದ್ರೆ ಯಾರ್ದದು ಇಂದ್ರ ಸಿಂಹಾಸನ? ಸಿರಿವಂತರ, ಅಹಂದಿಂದ ಮೆರೆಯುತ್ತಿರುವಂತಹ ಅಂತವರ, ಅಧಿಕಾರ ಉಳ್ಳವರ ವೈಭವದ ಜೀವನಕ್ಕೆ ಬಂದಿಹುದು ಕೊನೆಗಾಲ. ಅಂತಹ ಅಟ್ಟಹಾಸದಿಂದ ಕೂಡಿದ ಜನರ ಅಹಂಕಾರ ಕಳಚಿ ಬೀಳುವುದು. ಈ ಇಂದ್ರನ ಆಸ್ಥಾನ ಅಂದ್ರೆ ಅದು ನಂದನದ ಬೇಲಿ ಇದ್ದಂಗೆ. ಅದು ನೀವೆಲ್ಲ ತಿಳುವಳಿಕೆ ಉಳ್ಳವರಾದ ಮೇಲೆ ಆ ನಂದನ ಬೇಲಿ ಕಳಚಿ ಹೋಗುವುದು. ದೇವತೆಗಳ ಅಶ್ಲೀಲ ಅಂದ್ರೆ ದೇವತೆಗಳ ಅಶ್ಲೀಲ, ದೇವತೆಗಳಂದ್ರೆ ಇಲ್ಲಿ ಏನ ಕುವೆಂಪು ಅವರು ಯಾರಿಗೆ ಅದನ್ನ ಹೋಲಿಕೆ ಕೊಡ್ತಾರೆ ಅಂದ್ರೆ ಶ್ರೀಮಂತ ವರ್ಗದವರಿಗೆ, ಆಮೇಲೆ ಅಧಿಕಾರ ಉಳ್ಳವರಿಗೆ, ಅವರಿಗೆ ಏನಂದ್ರೆ ದೇವತೆಗಳಂತ ಹೋಲಿಕೆ ಕೊಡ್ತಾ ಇದ್ದಾರೆ. ಅವರ ಅಶ್ಲೀಲ ಮೋದಕ್ಕೆ ಅಂದ್ರೆ ಅಂತ ಅಧಿಕಾರಸ್ಥರ ಅಶ್ಲೀಲ ಮೋಜಿನ ಜೀವನಕ್ಕೆ ಬದಲಾಗಿ ಗೋಚರಿಸುವುದು ಅಲ್ಲಿ ಮರ್ತ್ಯ, ಅಂದ್ರೆ ಶ್ರೀಸಾಮಾನ್ಯರ ದುಡಿಯುವ ಜನರ ಆ ಒಂದು ಕೃಷಿಯ ಕಾಯಕ ಏನಂತಂದ್ರೆ ಇದನ್ನೆಲ್ಲ ನಾಶ ಮಾಡ್ತದ ಅಂತ ಹೇಳುವ ಒಂದು ಅರ್ಥ ಈ ನುಡಿಯಲ್ಲಿ ಏನಂದ್ರೆ ನಾವು ಕಂಡುಕೊಳ್ತೀವಿ. ಇನ್ನು ದ್ರವ್ಯಾನುಕೂಲತೆಯ ಜಾತಿಯ ನೀತಿಯ ಪಕ್ಷಪಾತವನ್ನೆಲ್ಲ ಕೊಚ್ಚುವುದು ಬುದ್ಧಿ, ಮತ್ತೊಂದು ನಾಕವನೇ ನೆಯ್ಯುವುದು ಲೋಕದಲ್ಲಿ, ದೇವರ ನ್ಯಾಯವನ್ನು ಮಾನವರೇ ತಿದ್ದಿ.
ಏನಂದ್ರೆ ತಿಳುವಳಿಕೆ ಉಳ್ಳಂತಹ ಮಾನವರು, ಇಂದು ಓದು ಬರಹ ಎಲ್ಲವನ್ನ ಕಲಿತಿರುವಂಥವರು ಇಂಥದನ್ನ ಕೊಚ್ಚಿ ಹಾಕುವಂತಹ ಸಂದರ್ಭ ಬರಬಹುದು. ದ್ರವ್ಯ ಅನುಕೂಲತೆಯ ಜಾತಿಯ ನೀತಿಯ, ದ್ರವ್ಯ ಅಂದ್ರೆ ಸಂಪತ್ತು, ಅದನ್ನ ಎಂಥ ಸಂಪತ್ತು? ಹಣ, ಅಂತಸ್ತು, ಎಲ್ಲ ಆಸ್ತಿ, ವೈಭವ, ಶ್ರೀಮಂತಿಕೆ, ಅಧಿಕಾರ ಎಲ್ಲವೂ ಉಳ್ಳುವಂತಹ ಒಂದು ದ್ರವ್ಯ ಅನುಕೂಲ ಹೊಂದಿರುವಂಥವ್ರು, ಅವರಿಗೊಂದು ನ್ಯಾಯ, ಬಡವರಿಗೆ ಒಂದು ನ್ಯಾಯ. ಇಲ್ಲಿ ಶ್ರೀಮಂತಿಕೆ, ಅಧಿಕಾರ ಎನ್ನುವುದರ ಮುಂದೆ ಜಾತಿ ನೀತಿ ಎಂಬ ಪಕ್ಷಪಾತ ಬರುವುದೇ ಇಲ್ಲ. ಆದರೆ ಅದೆಲ್ಲ ಕೊಚ್ಚಿ ಹೋಗುವುದು, ಎಲ್ಲವೂ ಅವನಿಷ್ಟದಂತೆ. ಯಾರತ್ರ ಎಲ್ಲವೂ ಇದೆಯೋ ಅವನು ತನಗೆ ಹೇಗೆ ಬೇಕೋ ಹಾಗೆ ಮೆರೆಯುತ್ತಾನೆ, ಅವನಿಷ್ಟದಂತೆ ನಡೆಯುವುದು. ಮತ್ತೊಂದು ಲೋಕವನ್ನೇ ಸೃಷ್ಟಿ ಮಾಡುವನು. ಅವನ ದೃಷ್ಟಿಯಲ್ಲಿ ಸಹಜವಾದ ಎಲ್ಲರೂ ಏನಂತಂದ್ರೆ ಸಹಜವಾಗಿ ತಾನೇ ಒಂದು ಹೊಸ ಲೋಕವನ್ನು ಹುಟ್ಟು ಹಾಕುವಂಥವನು, ತನಗೇ ಆದಂಥ ಒಂದು ಹೊಸ ನ್ಯಾಯವನ್ನ ಸೃಷ್ಟಿ ಮಾಡುವಂಥವನು. ಹಾಗಾಗಿ ಈ ಒಂದು ನುಡಿಯ ಅರ್ಥ ಏನಂದ್ರೆ, ಮತ್ತೊಂದು ನಾಕವನೇ ನೇಯುವುದು ಲೋಕದಲ್ಲಿ, ದೇವರ ನ್ಯಾಯವನ್ನು ಮಾನವನೇ ತಿದ್ದಿ. ಅಂದರೆ ಶ್ರೀಮಂತರಾದವರು, ಅಧಿಕಾರವುಳ್ಳವರು, ನಾನೇ ಎನ್ನುವರು, ಸಂಪತ್ತುಳ್ಳವರು, ಇವರೆಲ್ಲ ಏನಂದ್ರೆ ಹೊಸ ನ್ಯಾಯವನ್ನ ಹುಟ್ಟು ಹಾಕುವಂಥವರು. ಹೀಗೆ ಈ ಕುವೆಂಪು ಅವರು ಹೇಳಿರುವಂತಹ ಒಂದು ಬರೆದಿರುವಂತಹ ಹೊಸ ಬಾಳಿನ ಗೀತೆ ಅಂದರೆ ಬಾಳಿಗೆ ಹೊಸತನವನ್ನು ಕಂಡುಕೊಳ್ಳಿ ಅಂತ ಹೇಳುವಂತಹ ಒಂದು ಅರ್ಥ. ಇದನ್ನ ಈ ನಾಲ್ಕು ನುಡಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಉಳಿದ ನುಡಿಗಳನ್ನು ಅರ್ಥೈಸ್ತೀನಿ.